ಒಟ್ಟಾರೆ ಈ ಸರ್ಕಾರ ಈ ಚೇರ್ ಕಿತ್ತಾಟದಲ್ಲೇ ಇದೇ ಹೊರತು ರಾಜ್ಯದ ರೈತರ ಕಷ್ಟ ಸುಖ ಸ್ಪಂದನೆ ಮಾಡೋದ್ರಲ್ಲೂ ಕೂಡ ಹಿಂದೇಟಾಗ್ತಾ ಇದೆ.
ಶಿವಮೊಗ್ಗ ಗಲಾಟೆ.
ರಾಜಣ್ಣ ರಾಜಣ್ಣ ಅವರು ಹೇಳಿದ್ರು ಸರ್, ಸೆಪ್ಟೆಂಬರ್ ಮೇಲೆ ಕ್ರಾಂತಿ ಆಗುತ್ತೆ, ಅವಾಗ ಮಾತಾಡ್ತೀನಿ, ಅವಾಗ ಇಡೀ ದೇಶವೇ ತಲೆ ಕೆಳಗಾಗುತ್ತೆ ಅಂತ ಹೇಳಿದ್ದಾರೆ.
ಫಸ್ಟು ಕಾಂಗ್ರೆಸ್ ತಳಕೆಳಗೆ ಆಗೋತತ್ತ, ಅದನ್ನು ನೋಡ್ಕೊಬೇಕು ಫಸ್ಟು. ಕಾಂಗ್ರೆಸ್ಸೇ ತಳಕೆಳಗೆ, ದೇಶದಲ್ಲಿ ಏನು ಅಲ್ಲ ಏನು ದೇಶ ಏನು ಅಲ್ಲೋಲ ಕಲ್ಲೋಲ ಆಗಲ್ಲ. ಕಾಶ್ಮೀರ ಏನು ಕನ್ಯಾಕುಮಾರಿಗೆ ಬರಲ್ಲ, ಕನ್ಯಾಕುಮಾರಿ ಏನು ಕಾಶ್ಮೀರಕ್ಕೆ ಹೋಗಲ್ಲ. ದೇಶ ಏನು ಅಲ್ಲೋಲ ಕಲ್ಲೋಲ ಆಗಲ್ಲ, ಕಾಂಗ್ರೆಸ್ ಅಲ್ಲೋಲ ಕಲ್ಲೋಲ ಆಗೋತತ್ತೆ. ಆ ಪರಿಸ್ಥಿತಿ ರಾಜಣ್ಣವರ ಗಮನಕ್ಕೆ ಬಂದಿರಬೇಕು, ಅವರು ಅದನ್ನ ಹೇಳಿದ್ದಾರೆ. ಮೋಸ್ಟ್ಲಿ ಈ ಈ ಗಲಾಟೆಯಲ್ಲಿ, ಮುಖ್ಯಮಂತ್ರಿ ಬದಲಾವಣೆ ಗಲಾಟೆಯಲ್ಲಿ ಎಷ್ಟು ಜನ ಮಂತ್ರಿಗಳಿಗೆ ಕೊಕ್ಕಾಗುತ್ತೋ ಗೊತ್ತಿಲ್ಲ, ಎಷ್ಟು ಜನ ಭಿನ್ನಮತೀಯರಾಗ್ತಾರೋ ಗೊತ್ತಿಲ್ಲ. ಆಕಾಂಕ್ಷಿಗಳು ದೊಡ್ಡ ಪಟ್ಟಿನೇ ಇದೆ, ಒಂದು ನೂರು ಜನ ಇದ್ದಾರೆ ಮಂತ್ರಿಗಳಾಗಕ್ಕೆ. ಆ ನೂರು ಜನದಲ್ಲಿ ಎಷ್ಟು ಜನ ತಿರುಗಿ ಬೀಳ್ತಾರೋ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಕಾಂಗ್ರೆಸ್ ಅವ್ರಿಗೆ, ಇನ್ ನೆಕ್ಸ್ಟ್ ನಾವು ಗೆಲ್ಲಲ್ಲ, ಗ್ಯಾರಂಟಿ ಗೆಲ್ಲಲ್ಲ. ಯಾಕಂದ್ರೆ ರಾಯರೆಡ್ಡಿನೇ ಹೇಳವ್ರೆ, ರೋಡು ಕೇಳಬೇಡಿ, ಏ ನೀರು ಕೇಳಬೇಡ್ರಿ, ಎರಡ್ ಸಾವಿರ ಕೊಟ್ಟಿದ್ದೀರಿ ಗಂಜಿ ಕುಡ್ಕೊಂಡು ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಆ ಪರಿಸ್ಥಿತಿ ಇರೋದ್ರಿಂದ ಮುಂದೆ ಈ ಸರ್ಕಾರ ಬರಲ್ಲ, ದೊಡ್ಡ ಹೊಡೆದಾಟ. ಅದು ಹೇಳಿದ್ರಲ್ಲ ರಾಜಣ್ಣ, ಪ್ರಳಯ ಪ್ರಳಯ ಆಗುತ್ತೆ ಅಂತ, ಗ್ಯಾರಂಟಿ ಕಾಂಗ್ರೆಸ್ ಅಲ್ಲಿ ಅಧಿಕಾರದ ಪ್ರಳಯ ಆಗೇ ಆಗುತ್ತೆ.
ಸುರ್ಜೇವಾಲ ಅವರು ನಾಳೆ ಮತ್ತೆ ಸಭೆಗೆ ಕರೀತಿದ್ದಾರೆ. ಯಾಕೆ ಸರ್ ಪದೇ ಪದೇ ಅವರು ಬಂದು ಇಲ್ಲಿ ಸಭೆ ತಗೊಳ್ತಾರೆ ನೋಡಿದ್ರೆ ಏನೋ ಇಲ್ಲಿ ಮುಖ್ಯಮಂತ್ರಿ ಅವರು ಹಿಡಿತ ತಪ್ಪೋಗಿದೆ ಅಂತ ಪೂರ್ತಿನ ಶಾಸಕರ ಮೇಲೆ ನೀಡುತ್ತಾ ಇಲ್ಲಿ ಅಂದ್ರೆ ಈಗಲೇ ಎಲ್ಲ ಕೂಡ ಎಲ್ಲ ಮುನ್ನೆ ಮುನ್ಸೂಚನೆ ಅಂತ.
ಈಗ ಎರಡು ಗುಂಪಾಗ್ಬಿಟ್ಟಿದೆ ಕಾಂಗ್ರೆಸ್ ಅಲ್ಲಿ. ಆ ಗುಂಪುಗಳು ಮಧ್ಯೆ ಈಗ ನಾನಾ ನೀನಾ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಸೊ ಅದನ್ನ ಸಮಾಧಾನ ಮಾಡಬೇಕು. ಈಗ ಅಧಿಕಾರ ಹಸ್ತಾಂತರ ಮಾಡಬೇಕಲ್ಲ, ಎರಡೂವರೆ ವರ್ಷ ಆದ್ಮೇಲೆ ಅಧಿಕಾರ ಕೊಡಬೇಕು, ಅದನ್ನ ಸುಲಲಿತವಾಗಿ ಮಾಡಬೇಕು ಅಂತ ಏನೇನೋ ಕಸರತ್ತುಗಳನ್ನ ಸುರ್ಜೇವಾಲ ಅವರು ಮಾಡ್ತಾ ಇದ್ದಾರೆ. ಅದರ ಹಾದಿಯಲ್ಲಿ ಅವ್ರ ಜೊತೆ ಮಾತಾಡಿದ ಮೇಲೆನೆ ಈ ಎಂ ಎಲ್ ಎಗಳು ಬದಲಾವಣೆ ಗ್ಯಾರಂಟಿ ಅಂತ ಬಾಯ್ ಬಾಯ್ ಬಡ್ಕೊಂತ ಇರೋದು ಕಾಂಗ್ರೆಸ್ ಎಂ ಎಲ್ ಎರು. ಆ ಭೇಟಿ ಆದ್ಮೇಲೆ, ಅವ್ರ ಮಾತುಕತೆ ಆದ್ಮೇಲೆ ಆ ಇಂಟು ಸಿಕ್ಕೇ ಇವರೆಲ್ಲ ಮಾತಾಡ್ತಾ ಇರೋದು. ಗ್ಯಾರಂಟಿ Siddaramaiah ನವರು ಬದಲಾವಣೆ ಆಗೇ ಆಗತ್ತೆ. ಅದಕ್ಕೆ ಪೂರಕವಾದಂತೆ ಎ ಐ ಸಿ ಸಿಯಲ್ಲಿ Siddaramaiah ನವ್ರನ್ನ ಸಲಹಾ ಮಂಡಳಿ, ಒ ಬಿ ಸಿ ಸಲಹಾ ಮಂಡಳಿಗೆ ಅಧ್ಯಕ್ಷರು ಮಾಡಿರೋದು, ಅವ್ರ ಜೊತೆ ಒಂದು ಮೂರ್ನಾಲ್ಕು ಜನ ಎಕ್ಸ್ ಚೀಫ್ ಮಿನಿಸ್ಟರ್ನ ಮಾಡಿರೋದು, ಇವೆಲ್ಲ ನೋಡಿದ್ರೆ ಕಾಕತಾಳೀಯ.
ಹೋಗೋದು ಪಕ್ಕ. ಈ ಫ್ಲೈಟ್ ಹತ್ತಕ್ಕೆ ಮುಂಚೆ ಬೋರ್ಡಿಂಗ್ ಪಾಸ್ ಕೊಡ್ತಾರಲ್ಲ, ಇದು ಬೋರ್ಡಿಂಗ್ ಪಾಸ್. ಇನ್ನು ಫ್ಲೈಟ್ ಅಲ್ಲಿ ಹತ್ತು ಕೂತ್ಕೊಳ್ಳೋದು ಒಂದೇ ಸೆಕ್ಯೂರಿಟಿ ಚೆಕ್ ಹೋಗ್ಬೇಕು, ಅಲ್ಲಿಂದ ಫ್ಲೈಟ್ ಒಳಗಡೆ ಹೋಗ್ಬೇಕು.
ಯಾವ ಯಾವುದು ಬೋರ್ಡಿಂಗ್?
ಈಗ ಬೋರ್ಡಿಂಗ್ ಪಾಸು ಸಲಹಾ ಒ ಬಿ ಸಿ ಸಲಹಾ ಮಂಡಳಿ ಇದೆಯಲ್ಲ, ಅದು ಬೋರ್ಡಿಂಗ್ ಪಾಸು. ಫ್ಲೈಟ್ ಹತ್ಬೇಕಷ್ಟೇ, ಇನ್ನು ಒಳಕ್ಕೆ ಹೋಗು ಫ್ಲೈಟ್ ಹತ್ಬೇಕು. ಬೋರ್ಡಿಂಗ್ ಪಾಸ್ ಅಂತೂ ಸಿಕ್ಕಿದ್ಮೇಲೆ ಸೆಕ್ಯೂರಿಟಿ ಚೆಕ್ಕು ಒಳಗಡೆ ಹೋಗೋದಷ್ಟೇ.
ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ಅಲ್ಲಿ ಗಣಪತಿ ವಿಗ್ರಹವನ್ನ ಭಗ್ನ ಮಾಡಿರ್ತಕ್ಕಂಥ ಒಂದು ಅನ್ಯ ಕೋಮಿನಿಂದ ಆಗಿರ್ತಕ್ಕಂಥ ಘಟನೆ. ಈ ಸಂಬಂಧ ತಮಗೆ ಮಾಹಿತಿ ಅಂತ
ನೋಡಿ, ಎಲ್ಲ ಈ ಕಾಂಗ್ರೆಸ್ ಬಂದ್ಮೇಲೆ ಒಂದು ರೀತಿ ಹಿಂದೂಗಳನ್ನ ಎರಡನೇ ದರ್ಜೆಯ ಪ್ರಜೆಗಳಾಗಿ ನೋಡುವಂಥದ್ದು ಕಾಂಗ್ರೆಸ್ಸಿನ ಮನಸ್ಥಿತಿನೇ ಹಂಗೆ ಅವ್ರದ್ದು. ಅದು ಟಿಪ್ಪು ಮನಸ್ಥಿತಿ ಅವ್ರದ್ದು. ಇದು ಶಿವಮೊಗ್ಗ ಶಿವಮೊಗ್ಗದಲ್ಲಿ ಪದೇ ಪದೇ ಇದು ನಡೀತಾ ಇರ್ತತೆ, ಪದೇ ಪದೇ ಶಿವಮೊಗ್ಗದಲ್ಲಿ ರೆಗ್ಯುಲರ್ ಇದು. ಮತ್ತೆ ರಾಜ್ಯದ ನೀವು ಮಂಗಳೂರಲ್ಲೂ ಅಷ್ಟೇ, ಅಲ್ಲೂ ಕೂಡ ರೆಗ್ಯುಲರ್. ಎಲ್ಲೆಲ್ಲಿ ಹಿಂದೂಗಳ ಒಂದು ಸಂಘಟನೆ ಬಲವಾಗಿದೆಯೋ ಅಲ್ಲೆಲ್ಲ ಈ ತರದ ಕಿರುಕುಳ ಕೊಡುವಂಥದ್ದಕ್ಕೆ ಈ ಕಾಂಗ್ರೆಸ್ ಪ್ರಾಯೋಜಿತ ಈ ನಾಟಕ ಮಂಡಿಗಳು ಏನಿದೆ ಇವು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಈ ಗಲಭೆಗಳು ಆಗ್ತಾ ಇರುವಂಥದ್ದು ಹಿಡಿತಾ ಇಲ್ಲ. ಗೃಹ ಸಚಿವರು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು, ಇವಾಗ ಟಾರ್ಚ್ ಹಾಕೊಂಡು ಹುಡುಕ್ಬೇಕು. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ.